ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಜಗಪತಿ ಮಾತಾಡ್ತಾ ಇರೋದು. ಇವತ್ತು ನಮ್ಮ ವೈಫು ಮೆಂತ್ಯ ಪಲ್ಯ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಮೆಂತ್ಯ ಪಲ್ಯ ಸಿಂಪಲ್ ಆಗಿ ಹಳ್ಳಿ ಸ್ಟೈಲಲ್ಲಿ ಮಾಡ್ತಾರೆ, ನಮ್ಮದು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮೆಂತ್ಯ ಪಲ್ಯ. ನಿಮ್ಗೆ ವಿಡಿಯೋ ತೋರಿಸ್ತೀನಿ ಫ್ರೆಂಡ್ಸ್, ನೋಡಿ.
ನೋಡ್ರಿ, ಇವಾಗ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಏನೂ ಹಾಕಲ್ಲ, ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ತುಂಬ ಖಾರ ಇದೆ ರೀ, ತುಂಬ ಖಾರ ಇದೆ ರೀ, ಸ್ವಲ್ಪ ಹಾಕ್ತೀನಿ. ಬೆಳ್ಳುಳ್ಳಿ ಕೆಂಪಗಾದಂಗೆ ಮೆಣಸಿನ್ಕಾಯಿ ಹಾಕ್ಬೇಕು. ಇದಕ್ಕೆ ಮೆಂತ್ಯ ಪಲ್ಯಕ್ಕೆ ಒಂದು ಎರಡು ಮೊಟ್ಟೆ ಹೊಡ್ಕೊಂಡಿದ್ದೀನಿ. ಎರಡು ಮೊಟ್ಟೆ ಹಾಕಿ ಚೆನ್ನಾಗಾಗುತ್ತೆ, ಟೇಸ್ಟ್ ಸಖತ್ತಾಗಿ ಬರುತ್ತೆ. ಅದು ಒಂಚೂರು ಕೆಂಪಗೆ ಹಾಕಬೇಕು. ಇನ್ನೊಂದು ಸ್ವಲ್ಪ ಸ್ಪೀಡ್ ಇಡೋಣ ರೀ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಕೆಂಪಗೆ ಒಳ್ಳೆ ಟೇಸ್ಟ್ ಬರುತ್ತೆ ರೀ. ಹಾಂ, ಇವಾಗ ಹಾಕ್ತಾ ಇದೆ ಮೆಣಸಿನ್ಕಾಯಿ ಹಾಕ್ತಾ ಇದೆ ನೋಡಿ. ಖಾರ ಜಾಸ್ತಿ, ತುಂಬ ಖಾರ ಇದೆ, ಸಾಕು. ಹ್ಞೂ ಜಾಸ್ತಿ ಖಾರ ಮಕ್ಕಳೆಲ್ಲ ಉಣ್ತಾರಲ್ವ, ಅದಕ್ಕಾಗಿ ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ ರೀ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತೀನಿ ರೀ. ಅದು ಮೆಣಸಿನ್ಕಾಯಲ್ಲಿ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀನಿ, ಆದರೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಅದು ಕಮ್ಮಿ ಆಗಿದೆ. ಇದು ಮೆಣಸಿನ್ಕಾಯಿ ಸ್ವಲ್ಪ ಆಯಿಲಲ್ಲೇ ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡಬೇಕು ಫ್ರೆಂಡ್, ಅಂದರೆ ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ ನೋಡಿ. ಇವಾಗ ಮೊಟ್ಟೆ ಹಾಕ್ತಾ ಇದ್ದೀನಿ. ಈ ಮೊಟ್ಟೆ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ ರೀ. ಇದನ್ನ ಮೊಟ್ಟೆನ ಮಿಕ್ಸ್ ಮಾಡಿ ತಳ ಅಂಟ್ಕೊಳ್ಳುತ್ತೆ ಇದು. ಅವಾಗ ಅವಾಗ ಸ್ವಲ್ಪ ಮಿಕ್ಸ್ ಮಾಡಬೇಕು. ಇದನ್ನ ಮೊಟ್ಟೆ ಹಾಕಿದ್ಮೇಲೆ ಯಾವುದೇ ಮೊಟ್ಟೆ ಹಾಕಿದ್ರು ಇದನ್ನ ಮುಚ್ಚಿದ್ರೆ ಇದು ಉಬ್ಕೊಳ್ಳುತ್ತೆ, ಮತ್ತೆ ಇಷ್ಟಿರೋದನ್ನ ಇನ್ನೊಂದು ಸ್ವಲ್ಪ ಜಾಸ್ತಿ ಕೂಡ ಆಗುತ್ತೆ. ಒಂದೆರಡು ನಿಮಿಷ ಮುಚ್ತಾ ಇದ್ದೀನಿ ನೋಡಿ. ನೋಡ್ರಿ, ಇದನ್ನ ಮಧ್ಯಾಹ್ನನೇ ಸೋಸ್ಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ತುಂಬಾ ಒಳ್ಳೆ ತರಕಾರಿ ಇದು. ಇದು ತಿಂದ್ರೆ ಹುಷಾರಿಲ್ಲಾರ್ದವ್ರಿಗೆ ಕೂಡ ತಿಂತಾರೆ. ಹೇಳ್ತಾ ಇದೀನಿ. ಮೆಂತೆ ಪಲ್ಯ ಸೊಪ್ಪು ರೀ ಇದು. ತುಂಬಾ ಎಳೆದಿದೆ, ಚೆನ್ನಾಗಿದೆ. ನಮ್ಮ ಯಜಮಾನ್ರು ಬೆಳಗ್ಗೆನೆ ತಂದಿದ್ದಾರೆ, ಮಧ್ಯಾಹ್ನ ಸೋಸಿ ತೊಳೆದು ಹಾಕಿದ್ದೀನಿ. ಇದು ಒಳ್ಳೇದ್ರಿ, ತುಂಬಾ ಒಳ್ಳೇದು. ಹಡ್ದಿರೋ ಬಾಣ್ತಿಯವ್ರಿಗೂ ಕೂಡ ಡೈಲಿ ಮಾಡ್ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ರಕ್ತ ಕೂಡ ಬರುತ್ತೆ, ಒಳ್ಳೆ ತರಕಾರಿ ಇದು. ಇದು ಬರೇ ಪಲ್ಯ ಮಾತ್ರ ತಾಳಿಸ್ತಾ ಇರೋದು ನೋಡಿ ಸೊಪ್ಪು.
ನೋಡ್ರಿ, ಇದು ಒಂದು ಎರಡು ನಿಮಿಷ ಆಯ್ತು. ಇವಾಗ ನೋಡಿ ಉಬ್ಕೊಂಡಿದೆ, ಆಗ್ಲೇ ಸ್ವಲ್ಪ ಇತ್ತು ನೋಡಿ, ಇವಾಗ ಒಂದ್ ಸ್ವಲ್ಪ ಜಾಸ್ತಿ ಆಯ್ತು. ಮುಚ್ಚಿದ್ರೆ ಅದು ಹರಳುತ್ತಂತಾರಲ್ವಾ, ಆ ಥರ ಆಗುತ್ತೆ, ಅದು ಚೆನ್ನಾಗಾಗುತ್ತೆ. ಅಂಟ್ಕೊಂಡಿದೆ ನೋಡಿ, ಒಂದೇ ನಿಮಿಷ. ಇದನ್ನ ಸಖತ್ತಾಗಿ ಫ್ರೈ ಮಾಡ್ಬೇಕು, ಯಾಕಂದ್ರೆ ಚಿಕ್ಕ ಚಿಕ್ಕದಾಗ್ಬೇಕಿದು. ಹಳ್ಳಿ ಕಡೆ ಎಲ್ಲ ಹಿಂಗೆ ಮಾಡ್ತಾರೆ, ಚೆನ್ನಾಗಿ ತಾಳಿಸ್ತಾರೆ. ಬೆಳ್ಳುಳ್ಳಿ ಜಾಸ್ತಿ ಬೆಳ್ಳುಳ್ಳಿ ಹಾಕಿ. ನಮ್ಮಮ್ಮ ನಮ್ಮವ್ವ ಹಂಗ ಮಾಡ್ಕೊಡ್ತಿದ್ದಳ್ರಿ ನಮಗೆ, ನಾವು ಹಂಗ ಮಾಡ್ತಾ ಇದೀವಿ ನೋಡ್ರಿ. ಇವಾಗ ಪಲ್ಯ ಹಾಕ್ತಾ ಇದ್ದೀನಿ ಅದ್ರ ಜೊತೆ, ಮೆಂತ್ಯ ಪಲ್ಯ ಸೊಪ್ಪು. ಇದು ಬಾಣ್ಲಿ ಸ್ವಲ್ಪ ಚಿಕ್ಕದಿದೆ, ಆದ್ರೂ ಅದೆಲ್ಲ ಅದಿದಾಗತ್ರಿ ಅದು. ಇದನ್ನ ಹಾಕಿ ಒಂದ್ ನಿಮಿಷ ಬಿಡ್ತೀನಿ ರೀ ಇದನ್ನ. ಇಷ್ಟು ಉಬ್ಕೊಂಡಿರೋದೆಲ್ಲ ಬಾಡಿ ಹೋಗುತ್ತೆ ನೋಡ್ರಿ. ಇವಾಗ ನಿಮಿಷ ಮುಚ್ತೀನಿ ನೋಡ್ರಿ ಇದನ್ನ. ನೋಡ್ರಿ, ಇದನ್ನ ಇಟ್ಟು ರೊಟ್ಟಿ ಮಾಡ್ಬೇಕು. ಇವಾಗ ಪಲ್ಯ ಒಂದ್ ಕಡೆ ಮಾಡಕ್ ಇಟ್ಟಿದೀನಿ, ರೊಟ್ಟಿ ಮಾಡ್ಬೇಕು. ಇದು ಸ್ವಲ್ಪ ಜಿಗಿ ಹಾಕೋಬೇಕು, ಜಿಗಿ ಕಮ್ಮಿ ಇದೆ. ಬಿಸಿನೀರು ಕಾಯಕ್ ಇಟ್ಟಿದ್ದೀನಿ ಇದರಲ್ಲಿ. ನೈಟ್ ನಮ್ಮ ಯಜಮಾನ್ರಿಗೆ ರೊಟ್ಟಿ ಏನಾದ್ರು ಒಂದ್ ಇರ್ಬೇಕ್ರಿ ಹಂಗ. ಅನ್ನ ರೈಸ್ ಅದು ಕಮ್ಮಿ ಉಣ್ತಾರ್ರಿ ಅವರು. ಹಂಗಾಗಿ ನಮಗೂ ಸ್ವಲ್ಪ ಅಭ್ಯಾಸ ಇದೆ ರೀ ರೊಟ್ಟಿ ಉಣ್ಣೋದು. ಹಂಗಾಗಿ ನೈಟು ರೊಟ್ಟಿನೇ ಹಂಗಿರ್ಬೇಕು.
ಅಮ್ಮ
ಜಿಗಿ ಸ್ವಲ್ಪ ಕಮ್ಮಿ ಇದೆ ರೀ ಇದು, ಹಂಗಾಗಿ ಜಿಗಿ ಹಾಕೊಂತ ಇದೀನಿ. ಇಷ್ಟು ಸಾಕಾಗತ್ತೆ ರೀ ನಮ್ಗೆ ಇವಾಗ. ಓನಮ್ಮ, ಓನ ಬಂಗಾರ, ಓನಮ್ಮ
ಅಮ್ಮ ಅಮ್ಮ, ಕಲ್ಕಡೆ ಗೇಟ್ ಹತ್ರವರೆಗೂ ಕಸ ಗುಡ್ಸಿದೆ.
ಇವಾಗ ಹಾಂ ಸೂಪರಪ್ಪ. ಇದು ಹಿಟ್ಟಲ್ಲಿ ಒಂಚೂರು ನೀರು ಹಾಕ್ತೀನಿ ರೀ, ಜಿಗಿ ಬರುತ್ತೆ. ಇದು ಪಲ್ಯದ ಹಂಗೆ ಹಾಕ್ತಾ ಇದ್ದಾರೆ. ಇದು ಆಗಲೇ ಮುಚ್ಚಿದ್ದೀನಿ ರೀ, ಇವಾಗ ಓಪನ್ ಮಾಡ್ತಾ ಇದ್ದೀನಿ ರೀ. ಸ್ಪೂನಲ್ಲಿ ಐತ್ರಿ. ಹಾಂ ನೋಡ್ರಿ, ಇದನ್ನೆಲ್ಲ ಬತ್ತಿದೆ ಇದು ಪಲ್ಯ. ಪಲ್ಯ ಬತ್ತಿ ಹಾಂ ಎಲ್ಲ ಡ್ರೈ ಆಗ್ತಾ ಇದೆ ನೋಡ್ರಿ. ಇದನ್ನ ಊಟ ಮಾಡಿದ್ರೆ ಸಖತ್ತಾಗಿ ಟೇಸ್ಟ್ ಬರುತ್ತೆ ನೋಡಿ, ಸೇಮ್ ಹಳ್ಳಿ ಸ್ಟೈಲಲ್ಲಿ ಇದು ಪಲ್ಯ. ಇನ್ನೂ ಒಂದು ಎರಡು ನಿಮಿಷ ಇದು ಬೇಯಬೇಕು.
ನೋಡಿ, ಇದರಲ್ಲಿ ಯಾವುದು ಸೋಡಾ ಪುಡಿ, ಮಸಾಲ ಗಿಸಾಲ ಏನು ಬೇಡ ನೋಡಿ. ಸೊಪ್ಪುನೇ ಇದನ್ನೇ ಮನೇಲಿ ಇರೋದ್ರಲ್ಲೇ ಸಖತ್ ಟೇಸ್ಟ್ ಮಾಡ್ಕೊಳ್ಳೋದು, ಊಟ ಮಾಡೋದು ನೋಡ್ರಿ. ನಾವಂತ ನ್ಯಾಚುರಲ್ ನೋಡ್ರಿ ಇದಂತೂ. ಇದು ಇನ್ನೊಂದು ನಿಮಿಷ ಬಿಡ್ತೀನಿ ರೀ. ನೀವು ಈ ಥರ ಇದ್ದರೆ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಬರುತ್ತೆ. ಮತ್ತು ಚಪಾತಿ ಬೇರೆ ಏನಕ್ಕಾದರೂ ಮಾಡ್ಕೋಬೋದು. ಮತ್ತು ಮುದ್ದೆ ತಿನ್ನೋರು ಕೂಡ ಸೈಡಲ್ಲಿ ಇಟ್ಕೊಂಡು ತಿನ್ಬೋದು, ತುಂಬ ಟೇಸ್ಟ್ ಬರುತ್ತೆ. ಚಪಾತಿಗಂತೂ ಇನ್ನೂ ಚೆನ್ನಾಗಿ ಬರುತ್ತೆ. ನಾವು ರೊಟ್ಟಿಗೆ ಯೂಸ್ ಮಾಡ್ಕೊಳ್ಳೋದು. ಇದನ್ನ ಇನ್ನೊಂದು ನಿಮಿಷ ಇಲ್ಲಿ ನೋಡ್ರಿ, ನೀರು ಕಾಯ್ದಿದೆ, ಜಿಗಿ ಹಾಕೊತಾ ಇದ್ದೀನಿ. ಮೊದಲೆಲ್ಲ ಲಟ್ಟಿಸ್ತಾ ಇದ್ದೆ ರೀ, ಹಂಗಾಗಿ ಅದು ಹಾಳೆ ಸುತ್ತಕ್ಕೆ ಬರಲ್ಲ ನನಗೆ, ಹಂಗಾಗಿ ಕೈಲೇನೆ ಬಡಿತಾ ಇರ್ತೀನಿ. ಜಿಗಿ ಜಾಸ್ತಿ ಏನು ಹಾಕೊಳ್ಳಲ್ಲ ರೀ, ಕಮ್ಮಿನೇ ಹಾಕೊಂತೀನಿ. ಸ್ವಲ್ಪ ಜಿಗಿ ಹಾಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರ್ತಾವೆ ನೋಡ್ರಿ. ತುಂಬ ಬಿಸಿ ಇದೆ ರೀ ಇದು.
ಫ್ರೆಂಡ್ಸ್ ನೋಡಿ, ನಾದ್ಕೋತಾ ಇದ್ದಾರೆ ಹಿಟ್ಟು, ಜೋಳದ ರೊಟ್ಟಿ, ಜೋಳದ ಹಿಟ್ಟು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹೇಳಿದ್ದಾರೆ.
ಹಾಂ
ಊಟನೇ ಇಂಪಾರ್ಟೆಂಟ್ ಬಾಡಿಗೆ, ಆರೋಗ್ಯಕ್ಕೆ. ನೋಡಿ ಫ್ರೆಂಡ್ಸ್. ಹ್ಞೂ
ನೋಡ್ರಿ, ಇದನ್ನ ಮಾತ್ರ ಸಖತ್ ಫ್ರೈ ಆಗಿದೆ, ಪಲ್ಯ ಅಂತೂ ರೆಡಿ ಆಗಿದೆ ನೋಡಿ. ಇಷ್ಟೇ ನೋಡಿ, ಇದನ್ನ ಸಿಂಪಲ್ ಮನೆಯಲ್ಲೇ ಮಾಡ್ಕೋಬೋದು, ಸೊಪ್ಪು ತಗೊಂಡು ಬಂದು ನ್ಯಾಚುರಲ್ ನೋಡ್ರಿ, ಒಳ್ಳೆ ಆರೋಗ್ಯಕ್ಕೂ ತುಂಬಾ ಒಳ್ಳೇದಿದೆ. ಪಲ್ಯ ಅಂತೂ ರೆಡಿ ಆಯ್ತು. ಇದನ್ನ ತೆಗೆದ್ಬಿಡ್ರಿ. ಈ ಪಲ್ಯ ರೆಡಿ ಆಗಿದೆ. ಇವಾಗ ಇದನ್ನ ತೆಗೆದು ಹಂಚಿಡ್ತಾ ಇದೀನಿ ನೋಡಿ. ನೋಡ್ರಿ, ಹಿಟ್ಟು ನಾದ್ಕೊಂತಾ ಇದ್ದೀನಿ. ಸ್ವಲ್ಪ ಅಳಸೆ ನಾದ್ಕೊಂತೀನಿ ನಾನು. ಜಾಸ್ತಿ ಗಟ್ಟಿ ನಾದ್ಕೊಂಡ್ರೆ ಬಡಿಯಕ್ಕೆ ಸ್ವಲ್ಪ ಅದು ಇದಾಗುತ್ತೆ. ಇವಾಗ ಊಟ ಮಾಡಕ್ ಅಷ್ಟೇ ರೀ, ಸ್ವಲ್ಪ ದಪ್ಪ ದಪ್ಪನೇ ಮಾಡ್ತೀನಿ. ಏನಮ್ಮ ಪಪ್ಪ ನಮ್ಮ ತುಂಬಾ ತೀಟೆ, ಅವಳನ್ನ ಏನ್ ಮಾಡ್ಬೇಕಂತಾನೆ ಅಂತ ಇಲ್ಲ ರೀ, ಹಿಡಿದ್ರು.
ಫ್ರೆಂಡ್ಸ್, ಅವಳಿಗೆ ಬರೀ ಆಟ ಆಟ ಮಾಡಿ ಅದನ್ನು ಚೆಕ್ ಮಾಡೋದು, ಇದನ್ನು ಚೆಕ್ ಮಾಡೋದು. ನೋಡಿ, ಐನೂರು ರೂಪಾಯಿ ನೋಡಿ ಇಟ್ಕೊಂಡು ಹೆಂಗೆ ಮಾಡ್ತಾರೆ ನೋಡಿ ಆಟ. ಫ್ರೆಂಡ್ಸ್, ಜೋಳದ ರೊಟ್ಟಿ ರೆಡಿ ಆಗ್ತಾ ಇದೆ, ಆಟ ಮಾಡ್ತಾ ಇದಾರೆ.
ನೋಡ್ರಿ, ಕೆಲವೊಬ್ರು ರೊಟ್ಟಿ ಅರ್ದಿರುತ್ತೆ ರೀ, ಹರಿದ್ರೆ ರೊಟ್ಟಿ ಹಾಕಕ್ ಬರಲ್ಲ. ಹಂಗಾಗಿ ಈ ರೊಟ್ಟಿನ ತಗೊಂಡು ಈ ರೊಟ್ಟಿನ ಹಿಂಗ ಇದಕ್ಕೆ ಇಟ್ಕೊಂಡು ಹಿಂಗ್ ಮಾಡಿದ್ರೆ ಈ ರೊಟ್ಟಿ ಕೂಡ ಬರುತ್ತೆ. ಬೆರಳನ್ನ ನೀಟಾಗಿ ಹಾಕಕ್ ಬರಲ್ಲ. ಆಮೇಲೆ ಇದನ್ನ ಹಿಂಗ್ ತಳ್ ತಕ್ಕೋಬೋದು. ಹರ್ದಿ ರೊಟ್ಟಿ ಹರ್ದಿತ್ತಂದ್ರೆ ಅದನ್ನ ವೇಸ್ಟ್ ಮಾಡಬಾರ್ದು, ಮತ್ತೆ ತಿರ್ಗಿ ಹಾಕ್ಬೋದು ನೋಡಿ.
ಅಂತೀಯಲ್ಲ,
ನೀರು ಹಚ್ತಾ ಇದೀನಿ ರೀ ರೊಟ್ಟಿಗೆ. ರೊಟ್ಟಿ ಮಾಡಿದ್ಮೇಲೆ ನೀರು ಹಚ್ಲೇಬೇಕು. ಹಾಂ, ಬೇಗನೆ ಸುಟ್ಟಿದೆ ನೋಡಿ. ನಮ್ಮ ಗ್ಯಾಸ್ ತುಂಬ ಸ್ಪೀಡ್ ಬರುತ್ತೆ ರೀ, ಬೇಗನೆ ಬೇಗ ಬೇಗ ಬೇಗ
ಹದಿನೇಳುವರೆ ಕೆ ಜಿ ಗ್ಯಾಸ್ ಫ್ರೆಂಡ್ಸ್ ನೋಡಿ, ಹದಿನೇಳುವರೆ.
ತುಂಬ ಚೆನ್ನಾಗಿ ಬರುತ್ತೆ. ಬೇಗ ಬೇಗ ರೊಟ್ಟಿ ಮಾಡ್ಬೋದು. ಮಾಡಿದೀನಿ ನೋಡಿ ಇವಾಗ ಹನ್ನೆರಡು ಒಂದು ಹತ್ತು ಹದಿನೈದು ನಿಮಿಷ ಆಯ್ತು. ಹನ್ನೆರಡು ಇವಾಗ ನೈಟಿಗೆ ಮಾತ್ರ ಮಾಡಿದ್ದೀನಿ, ಬೆಳಗ್ಗೆ ಆದರೆ ಸ್ವಲ್ಪ ಜಾಸ್ತಿ ಮಾಡ್ತೀನಿ ರೀ. ಇವಾಗ ನಮ್ಮ ಯಜಮಾನ ಮೊಟ್ಟೆ ಜಿಮ್ಮಿಗೆ ಹೋಗ್ತಾರೆ, ಡೈಲಿ ಐದು ಮೊಟ್ಟೆ ತಿನ್ಬೇಕಂತೆ ಅವರು. ಎಲ್ಲ ಅಡುಗೆ ಎಲ್ಲ ರೆಡಿ ಇವಾಗ. ಹಂಚ್ ಮೇಲೆ ಒಂದು ರೊಟ್ಟಿ ಇದೆ ರೀ ಅದು ಗ್ಯಾಸ್ ನೋಡ್ರಿ. ಇವಾಗ ಊಟ ಮಾಡ್ತಾ ಇದ್ದೀವಿ. ಎಲ್ಲ ಅಡುಗೆ ಎಲ್ಲ ರೆಡಿ ಆಯಿತು ನೋಡಿ. ನಾವು ಇಲ್ಲಿ ಇದ್ರೂ ಕೂಡ ಹಳ್ಳಿ ಸ್ಟೈಲ್ನ ಮರ್ತಿಲ್ಲ, ಹಳ್ಳಿ ಸ್ಟೈಲಲ್ಲೇ ಎಲ್ಲ ಮಾಡೋದು. ನೀವು ನಿಮ್ಮ ಮನೇಲಿ ಕುತ್ಕೊಂಡು ಮಾಡಿ ಎಲ್ಲರೂ ಒಟ್ಟಿಗೆ ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಎರಡು ಮೊಟ್ಟೆ ಹಾಕಿದ್ದೀನಿ ನಮ್ಮ ಯಜಮಾನನ್ಗೆ. ಅವ್ರಿಗೆ ಯಾವ ಪಲ್ಯ ಇದ್ರು ಸಾಂಬಾರ್ ಇದ್ರು ಮೊಟ್ಟೆ ಬೇಕು ನೋಡಿ. ಪಲ್ಯ ಮಾತ್ರ ಸಖತ್ತಾಗಿದೆ, ಸ್ಮೆಲ್ ಕೂಡ ತಿನ್ಬೇಕು ಅನ್ಸುತ್ತೆ, ಬಾಯಲ್ಲೆಲ್ಲ ನೀರು ಬರುತ್ತೆ ನೋಡಿ. ನೀವು ಈ ಥರ ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ನ್ಯಾಚುರಲ್, ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಬರೀ ಸೊಪ್ಪು ಆದರೆ ಸೊಪ್ಪು ಅಂತ ಕೆಲವು ಮಕ್ಕಳು ತಿನ್ನಲ್ಲ, ಒಂದೆರಡು ಮೂರು ಮೊಟ್ಟೆ ಹಾಕಿದರೆ ಸಖತ್ ಟೇಸ್ಟ್ ಬರುತ್ತೆ. ಈರುಳ್ಳಿ
ಫ್ರೆಂಡ್ಸ್, ಹೊಟ್ಟೆ ಹಸುವಾಗ್ಬಿಟ್ಟಿದೆ ಫ್ರೆಂಡ್ಸ್, ನಾನು ಊಟ ಮಾಡ್ತಾಯಿದ್ದೀನಿ.
ಮಾಡ್ರಿ, ಊಟ ಮಾಡ್ರಿ ನೀವು. ಮಾಡಿ ಟೇಸ್ಟ್ ಹೆಂಗಿದೆ ಅಂತ ಹೇಳಿ.
ಅಮ್ಮ ನೋಡ, ಅಮ್ಮ.
ಹ್ಞೂ
ಹ್ಞೂ, ಸೂಪರ್.
ಚೆನ್ನಾಗಿದೆಯಾ ರೀ?
ಹ್ಞೂ.
ಹ್ಞೂ ಮಧ್ಯಾಹ್ನ ಬೇಳೆ ಸಾಂಬಾರು ಮಾಡಿದ್ದೆ ರೀ, ಇನ್ನೂ ಇತ್ತು, ಹಂಗಾಗಿ ಸ್ವಲ್ಪ ರೈಸು ರೊಟ್ಟಿ ಪಲ್ಯ ಮಾಡಿದ್ದೀವಿ ನೋಡ್ರಿ ಇವಾಗ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಯಾರಾಗಿಲ್ಲ ಸಬ್ಸ್ಕ್ರೈಬರ್ ಆಗಿ, ದಯವಿಟ್ಟು ನಮ್ಮನ್ನು ಸ್ವಲ್ಪ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್.